ಅಕ್ಕೆ ಒಂದು ಸಣ್ಣ ಸಣ್ಣ ಸೆಟ್ ಅಪ್ ಪೆನ್ લાગે ಆ ಎಲ್ಲಾ ಕಥೆ ಇದೆ ಕೊನೆವರೆಗೂ ಮೊಸಮ ಮೊಸಮ ರೆಕಾರ್ಡ್ ಅಂತ ಗೊತ್ತು ಇಲ್ಲಿ ಹೌದು ನಾವು ನಿಮ್ಮ ಚಾನೆಲ್ ಸಬ್ಸ್ಕ್ರೈಬ್ করেছি ಹ್ಮ್ ನಾವು ನಮ್ಮ ಗೆಟಪ್ ಪೆನ್ ಇದೆ ತಾನೇ ಹೌದು ಮಾಡಿದ್ರೆ ತೂ ಹ ಆನೇ ಈ ಪೆನ್ ਦਾ ಬೌನ್ಸ್ ಇtar ಪೆನ್ ದ ಪಾಸು ಕೊಡ್ತೀವಿ ಓನೇ ಆನೇ ಇದಾ ದಯಾ ದิวಣ್ಣ ರೇ ರೇ ಅಂತ ಅದಿದಿತ್ತು ಓನೇ ಇನರ್ ಚಾನೆಲ್ ಸಬ್ಸ್ಕ್ರೈಬರ್ ಕರ್ಸಿದ್ದೀಕಾ